ನಮಸ್ಕಾರ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಹಣ ಕೊಟ್ಟು ಮತ ಖರೀದಿಗೆ ಮುಂದಾದ ಕಾಂಗ್ರೆಸ್ ಮುಖಂಡರು, ನಾವು ಮೋದಿಜಿ ಭಕ್ತರು, ನಮ್ಮ ಮತವನ್ನ ಮಾರಿಕೊಳ್ಳುವಷ್ಟು ದುರ್ಗತಿ ಬಂದಿಲ್ಲ ಎಂದು ಕ್ಯಾಕರಿಸಿ ಹೋಗಿದ್ದು ಹಣವನ್ನ ತಿರಸ್ಕರಿಸಿದ ಯುವಕ. ಚಿಕ್ಕೋಡಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅಥಣಿ ಕಾಂಗ್ರೆಸ್ ಕಾರ್ಯಕರ್ತೆ ಹಣ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ವ್ಯಾಪಾರಿಯೊಬ್ಬರಿಗೆ ಒತ್ತಾಯಿಸುತ್ತಿರುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ರೇಖಾ ಪಾಟೀಲ್ ಎಂಬ ಕಾರ್ಯಕರ್ತೆಯೊಬ್ಬರು ಈ ಸಾಹಸಕ್ಕೆ ಮುಂದಾದ ವಿಡಿಯೋ ಅಥಣಿ ಮತಕ್ಷೇತ್ರದಲ್ಲಿ ಸದ್ದು ಮಾಡಿದೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಹಿರ್ ಸಂಘ ಮತಗಟ್ಟೆ ಸಂಖ್ಯೆ 32ರಲ್ಲಿ ಮತದಾನ ಮಾಡಲು ಆಗಮಿಸಿದ್ದ ಮಹಿಳೆ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ವೋಟ್ ಹಾಕಿ ಹೊರಬಂದಾಗ ಕುಸಿದು ಬಿದ್ದ ಮಹಿಳೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವು ಸಂಭವಿಸಿದೆ. 55 ವರ್ಷದ ಮಹಾದೇವಿ ಮಹಾದೇವಪ್ಪ ಸಿಂದಕೇಡ್ ಮೃತ ದುರ್ದೈವಿ ಎಂದು ತಿಳಿದು ಬಂದಿದೆ.
ಆ ಕಡೆ ಸರಿ, ಈ ಕಡೆ ಸರಿ ಅಂತೇಳಿ.
ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲೆಡೆ ಲೋಕಸಭಾ ಚುನಾವಣೆಯ ಮತದಾನ ಭರ್ಜರಿಯಾಗಿ ನಡೀತಾ ಇದೆ. ಇಂದು ಬೆಳಿಗ್ಗೆಯಿಂದ ಮತದಾನ ಪ್ರಕ್ರಿಯೆ ಶುರುವಾಗಿದ್ದು, ಮತದಾನ ಮಾಡಲು ಸಚಿವರು, ಶಾಸಕರು ಮತಗಟ್ಟೆಗೆ ಧಾವಿಸಿದ್ದಾರೆ. ಎರಡನೇ ಹಂತದ ಮತದಾನ ಇಂದು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳು ತಮ್ಮ ಹಕ್ಕನ್ನ ಚಲಾಯಿಸಲು ಬ್ಯುಸಿಯಾಗಿದ್ದಾರೆ. ಬಿಎಲ್ಡಿಇ ಆಸ್ಪತ್ರೆ ರಸ್ತೆಯ ಸಿದ್ದೇಶ್ವರ್ ಕಲಾ ಶಾಲೆಯಲ್ಲಿ ಗೃಹ ಸಚಿವ ಎಂಬಿ ಪಾಟೀಲ್ ತಮ್ಮ ಹಕ್ಕನ್ನ ಚಲಾಯಿಸಿದ್ರೆ,
19 ಲೋಕಸಭೆ ಚುನಾವಣೆಯಲ್ಲಿ ಇಂದು ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣೆ ಮತದಾನ ನಡೀತಾ ಇದೆ. ನಾನು ಈ ಅಕ್ಕಮಹಾದೇವಿ ಓಣಿಯಲ್ಲಿ ಹುಟ್ಟಿ ಬೆಳೆದವನು. ಹೀಗಾಗಿ ನನಗೆ ಹೆಮ್ಮೆನೂ ಕೂಡ ಇದೆ. ನಮ್ಮ ತಾಯಿ ಮತ್ತು ಸುನೀಲ್ ಕೂಡ ಈಗೂ ಕೂಡ ಅಲ್ಲೇ ವಾಸಿಸ್ತಾರೆ. ಅದು ನಮ್ಮ ತಂದೆಯವರ ಮನೆ. ಹೀಗಾಗಿ ನಾನು ಈ ಬೂತ್ನಲ್ಲಿ ಅವತ್ತು ಕೂಡ ವೋಟ್ ಮಾಡುತ್ತಂದು ಬಹುತೇಕ ಇಲ್ಲೇ ಬಂದಿದೆ. ಒಂದೆರಡು ಸಲ ಎಸ್ ಎಸ್ ಸ್ಕೂಲ್ನ ಬಂದಿದೆ, ಒಂದು ಸಲ ಬಹುತೇಕ ಇಲ್ಲೇ ಬಂದಿದೆ. ನಾನು ಯಾವಾಗಿಂದ ಮತದಾನ ಮಾಡ್ತಾಯಿದ್ದೀನಿ ಅಂಥೇಳಿ. ಇದು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಭಾರತ ದೇಶ ಅತ್ಯಂತ ದೊಡ್ಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ಚುನಾವಣೆ ನಡೀತದೆ 2019. ಇಂಗ್ಲೀಷ್ನಲ್ಲಿ ಮೊನ್ನೆ ಹೇಳ್ತಾರೆ ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂಥೇಳಿ, ಅಂದರೆ ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂಥೇಳಿ. ಪ್ರತಿಯೊಬ್ಬರು ಕೂಡ ಮತ ಚಲಾಯಿಸಬೇಕು. ಅವ್ರಿಗೆ ಯಾವುದು ಸರಿ ಅನಿಸ್ತದೆ, ಯಾವ ಪಕ್ಷ, ಯಾವ ವ್ಯಕ್ತಿ, ಅವ್ರಿಗೆ ಆದಂಥ ಹಕ್ಕಿದೆ. ಮತ್ತು ತಮ್ಗೆ ಗೊತ್ತಿದೆ, ಭಾಳಷ್ಟು ಪ್ರಗತಿ ಹೊಂದಿದಂಥ ರಾಷ್ಟ್ರಗಳು ಕೂಡ ಮಹಿಳೆಯರಿಗೆ ಮತದಾನ ಕೊಟ್ಟಿರಲಿಲ್ಲ ಬಹುತೇಕ ಇಲ್ಲಿ ತನಕ. ನಮ್ಮ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪ್ಲೀಸ್,
ಏ ಮಾತಾಡ್ಬೇಡ್ರಲ್ಲೇ.
ನಮ್ಮ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುರುಷ ಮತ್ತು ಮಹಿಳೆ ಎಲ್ಲರಿಗೂ ಕೂಡ ಮತದಾನ ಕೊಟ್ಟರು. ಮತ್ತು ಅತ್ಯಂತ ಮಹತ್ವದಂದ್ರೆ ಒಬ್ಬ ಜನಸಾಮಾನ್ಯನಿಗೂ ಕೂಡ ಒಂದೇ ಓಟು. ಇವತ್ತು ಟಾಟಾ, ಬಿರ್ಲಾ, ಅಂಬಾನಿಗೂ ಕೂಡ ಒಂದೇ ಓಟು. ಹೀಗಾಗಿ ಮತ ಚಲಾಯಿಸುವಂಥದ್ದು ಯಾರಿಗೂ ಕೂಡ ತಪ್ಪಿಸಬಾರ್ದು, ಮತದಾನ ಮಾಡಬೇಕು. ತಮಗೆ ಯಾರಿಗೆ ಯಾವ ಪಕ್ಷದ ಮತ ಹಾಕಬೇಕು, ಆ ಸಿದ್ಧಾಂತ ಏನೇ ಇರಲಿ ಅವ್ರದ್ದು, ಅಥವಾ ಯಾರೇ ವ್ಯಕ್ತಿಗೆ ಹಾಕ್ಬೇಕಂತಾರೆ, ಅದು ಅವರಿಗೆ ವೈಯಕ್ತಿಕವಾಗಿ ಅದು ಗೌಪ್ಯವಾದಂಥ ವಿಚಾರ, ಅವ್ರಿಗೆ ಹಾಕಿದೆ. ಇವತ್ತು ಆ ರೀತಿ ನಾನು ಇಲ್ಲಿ ಮತದಾನವನ್ನು ಮಾಡಿದ್ದೇನೆ.
ಸರ್, ಎಷ್ಟು ಸ್ಥಾನ ಬರ್ಬೋದಂತ ಸರ್?
ಈಗ ಸೈಲೆಂಟ್ ಪೀರಿಯಡ್ ಅಲ್ಲ, ಸೈಲೆಂಟ್ ಪೀರಿಯಡ್ ಹೌದಲ್ಲ, ಸೈಲೆಂಟ್ ಪೀರಿಯಡ್ ಇದು.
ಟೋಟಲ್ ಆಗಿ ಮೈತ್ರಿ ಸರ್ಕಾರ. ಓಕೆ ಓಕೆ
ಮನೆಲ್ಲ ಸ್ವಲ್ಪ ನಾವೆಲ್ಲ
ಸರ್, ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ sir,
ಈಗ ನನಗೊಂದು silent period, I don't talk.
sir, camera camera sir, please sir. Okay sir.
Am I right? Silent period ಅಲ್ಲ? ಹಾಂ, ಯಾರು ನನಗೆ ತಿಳ್ಕೊಂಡಿಲ್ಲ, ಗೊತ್ತಿಲ್ಲ ನನಗೆ.
ಜಾರಕಿಹೊಳಿ.
ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಬ್ಬರು ಸಹೋದರರು ನನಗೆ ಆತ್ಮೀಯರು, ನಿಮ್ಗೆ ಗೊತ್ತಿದೆ ಮೊದಲಿಂದ. ಇಬ್ಬರು ನನಗೆ ಅಷ್ಟೇ ಆತ್ಮೀಯರು. ಮಹೇಶ್ ಕುಮಟಳ್ಳಿ ಕೂಡ ನನಗೆ ಆತ್ಮೀಯರು, ಇಲ್ಲಿ ಪಕ್ಕ ಅಥಣಿಯವರು. ಹಾಗೇನಾದರೂ ಅವ್ರು ಹೇಳಿದರೆ ನಾವು ಚರ್ಚೆ ಮಾಡ್ತೀವಿ. ಮತ್ತು ನನಗಿಂತ ಜಾಸ್ತಿ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಅವರು, AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರು, ಅವ್ರು ಹಿರಿಯರಿದ್ದಾರೆ, ಅವರು ಚರ್ಚೆ ಮಾಡ್ತಾರೆ, ನಾನು ಕೂಡ ಚರ್ಚೆ ಮಾಡ್ತಾರೆ. ಪಕ್ಷ ಅಂತಿಮವಾಗಿ ಏನೂ ನಿರ್ಧಾರ ತೆಗೆದುಕೊಳ್ತದೆ, ಅದಕ್ಕೆ ಎಲ್ಲರೂ ಬದ್ಧವಾಗಿರ್ಬೇಕಾಗ್ತದೆ.
Thank you sir.
ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ SS high school ಮತಗಟ್ಟೆ 62ರಲ್ಲಿ ಮತ ಚಲಾಯಿಸಿದ್ರು.
ಪ್ರತ್ಯೇಕ ಲಿಂಗಾಯತರದು ಏನು ಹೇಳ್ತೀವೋ ನಾ ಏನು ಆ ಒಂದು ಇದಕ್ಕೆ ಹೋಗೋದಿಲ್ಲ. ಒಂದು ಮಾತು ನಾ ಹೇಳ್ತೀನಿ, ನಾವೆಲ್ಲ ಮೊದಲು ಹಿಂದೂಗಳು, ಅಲ್ಲಿಂದ ನಾವು ಲಿಂಗಾಯತರು, ವೀರಶೈವರು. ಏನು ಪರ್ಕ್ ಇದೆ ವೀರಶೈವ ಲಿಂಗಾಯತರಲ್ಲಿ? ಎಲ್ಲರೂ ಅವರು ವಿಭೂತಿ ಹಚ್ತಾರೆ, ನಾವು ಎಲ್ಲರೂ ವಿಭೂತಿ ಹಚ್ತಾರೆ. ಎರಡೂ ಅವರು ಎಲ್ಲ ಸಂಬಂಧಿಕರು ಅದಾರ, ರಕ್ತ ಸಂಬಂಧಿಕರು ಅದಾರ. ಎಲ್ಲರ ಮನ್ಯಾಗ ಶಿವನೇ ಪೂಜೆ ಮಾಡ್ತಾರೆ, ಎಲ್ಲರ ಲಿಂಗನೇ ಪೂಜೆ ಮಾಡ್ತಾರೆ, ಎಲ್ಲರ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನನೇ ಅದಾರೆ. ಈ ರೀತಿ ಜಾತಿ ಹೂಡಿದ್ರಿಂದ ಏನೂ ಅರ್ಥ ಇಲ್ಲ. ಈಗಾಗಲೇ ಪ್ರಧಾನಮಂತ್ರಿಗಳು ಹೋದ ಲೋಕಸಭೆಯಲ್ಲಿ ಮೇಲ್ಜಾತಿಯವರಿಗೂ 10% ಇವತ್ತು ಮೀಸಲಾತಿ ಕೊಟ್ಟಾರೆ. ಅಂದರೆ ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಅಪ್ಪರ್ ಕುರುಬ ಜನಾಂಗ ಎಲ್ಲರಿಗೂ ಕೊಟ್ಟಾರೆ. ಅಂದರೆ ಅಪ್ಪರ್ ಕ್ಲಾಸ್ನವ್ರಿಗೇನು ಮೊದಲು ಮೀಸಲಾತಿ ಇರಲಿಲ್ಲ, ಅದು ಕೊಟ್ಟಿದ್ದ ಮೇಲೆ ಎಲ್ಲ ಲಿಂಗಾಯತರಿಗೂ ಅವಕಾಶ ಸಿಗ್ತದೆ, ಬ್ರಾಹ್ಮಣರಿಗೆ ಸಿಗ್ತದೆ, ಮರಾಠರಿಗೆ ಸಿಗ್ತದೆ, ಎಲ್ಲ ಮೇಲಿನ ಜಾತಿಯವ್ರಿಗೂ ಸಹಿತ ನ್ಯಾಯ ಕೊಡುವಂಥ ಕೆಲಸ ನರೇಂದ್ರ ಮೋದಿಯವ್ರು ಮಾಡ್ಯಾರ. ಅದು ಮಾಡಿದ ಮೇಲೆ ಪ್ರತ್ಯೇಕತೆ ಅನ್ನುವಂಥ ಅವಶ್ಯಕತೆಯೇ ಈ ದೇಶನಾಗಿಲ್ಲ. ನೋಡಿರಿ, ಕರ್ನಾಟಕದಲ್ಲಿ ಲಿಂಗಾಯತರ ಪಾತ್ರ ದೊಡ್ಡದಿದೆ. ಕರ್ನಾಟಕ ಏಕೀಕರಣದಿಂದ ಹಿಡಿದು ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ಸಹ ಉತ್ತರ ಕರ್ನಾಟಕದ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರು. ಆದರೆ ಈ ರೀತಿ ಒಬ್ಬ ದೇವೇಗೌಡರು ಒಂದು ಜಾತಿಗೆ ಸೀಮಿತ ಆಗಿ ಮಾತಾಡಬಾರ್ದು. ಅವರೊಬ್ಬರು ದೇಶದ ಮಾಜಿ ಪ್ರಧಾನಮಂತ್ರಿಗಳು. ಈ ರೀತಿ ಅತ್ಯಂತ ಕೆಳಮಟ್ಟದ ಲಿಂಗಾಯತರ ಬಗ್ಗೆ ಮಾತಾಡೋದು, ಹಿಂದುಳಿದವ್ರ ಬಗ್ಗೆ ಮಾತಾಡೋದು ಇದು ಸರಿಯಲ್ಲ. ಒಬ್ಬ ಗೌರವಯುತವಾಗಿ ದೇವೇಗೌಡರು ನಡ್ಕೋಬೇಕು. ಅವ್ರ ವಯಸ್ಸಾಗಿದೆ, ತುಮಕೂರಿನಲ್ಲಿ ಭಾರಿ ಮತಗಳನ್ನು ಸೋಲೋರಿದ್ದಾರೆ. ಜನ ಅವರು ನಿವೃತ್ತಿ ಆಗೋದಿಲ್ಲ ಅಂತ ಹೇಳ್ಯಾರ. ಆದ್ರೆ ಜನ ನಿವೃತ್ತಿ ಆಗಲಿಕ್ಕೆ ಅವರು ಎಲ್ಲ ಜನ ಮೊನ್ನೆ 18ನೇ ತಾರೀಕಿಗೆ ಅವರಿಗೆ ಅವರ ನಿವೃತ್ತಿಯ ಒಂದು ದಿನಾಂಕವನ್ನು 23ಕ್ಕೆ ತುಮಕೂರಿನ ಜನ ಈಗಾಗಲೇ ಬರೆದಿದ್ದಾರೆ. ಅದಕ್ಕೆ ದೇವೇಗೌಡರು ಬೇಜವಾಬ್ದಾರಿತೆಗೆ ಈಗಾಗಲೇ ಈಗ ಅವ್ರು ಗೌರವ ಕೊಡ್ತೀವಿ ನಾವು ಹಿರಿಯರ ಅಂತೇಳಿ. ಇದೇ ರೀತಿ ಉದ್ದಟತನ ಜಾತಿ ಮೇಲೆ ಮಾತಾಡಿದ್ರೆ ಮೊನ್ನೆ ನಾ ಹೆಂಗೆ CM ಇಬ್ರಾಹಿಮ್ಗೆ ಉತ್ತರ ಕೊಟ್ಟಿದ್ದೀನಿ, ಹಾಗೆ ದೇವೇಗೌಡರು ಉತ್ತರ ಕಾಯಬೇಕಾಗ್ತದೆ. ಸಾಕಷ್ಟು ದಿವಸಗಳಿಂದ ಚರ್ಚೆ ನಡೆದಿದೆ. ಅವ್ರು ಬರ್ತಾರೆ, ಆದಷ್ಟು ಬೇಗನೆ BJPಗೆ ಬರ್ತಾರೆ. ಕರ್ನಾಟಕದಲ್ಲಿಯೂ BJP ಸರ್ಕಾರ ಮೇ 23 ಏನು ಫಲಿತಾಂಶ ದೇಶದಲ್ಲಿ ಪ್ರಕಟ ಆಗ್ಲಿಕ್ಕೆ ಪ್ರಾರಂಭ ಆದಮೇಲೆ ಕಾಂಗ್ರೆಸ್ ಮತ್ತು JDS ಎರಡರಲ್ಲಿ ಅನೇಕರು ತುದಿಗಾಲ ಮೇಲೆ ನಿಂತಿದ್ದಾರೆ. ಅವರೆಲ್ಲನೂ BJPಗೆ ಬರ್ತಾರೆ. ಕರ್ನಾಟಕದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಮೋದಿಯವರ ಕೇಂದ್ರದಲ್ಲಿ ಎರಡನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಒಂದೇ ದಿವಸ ಗ್ಯಾಪ್ ಆಗ್ತದೆ. ಯಾಕಂದ್ರೆ ಪ್ರಧಾನಮಂತ್ರಿಗಳ ಪ್ರಮಾಣವಚನ ಆದ ನಂತರ ಮರುದಿವಸ ಯಡಿಯೂರಪ್ಪನವರ ಒಂದು ಪ್ರಮಾಣವಚನ ಕರ್ನಾಟಕದಲ್ಲಿ ಆಗ್ತದೆ. ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ, ಸಮಗ್ರ ಕರ್ನಾಟಕದ ಒಂದು ಒಳ್ಳೆಯದಕ್ಕೆ ಇವತ್ತು ಕರ್ನಾಟಕದಲ್ಲಿ ಸಹ ಸರ್ಕಾರ ಬದಲಾವಣೆ ಆಗುವಂಥ ಎಲ್ಲ ಸ್ಪಷ್ಟವಾದಂಥ ಲಕ್ಷಣಗಳು ಕಾಣಿಸ್ತವೆ. ಯಾಕಂದರೆ
ಹಾಗೆ ಬೂತ್ನಾಳ್ ತಾಂಡಾದ ಸರ್ಕಾರಿ ಶಾಲೆಗೆ ಕುಟುಂಬ ಸಮೇತವಾಗಿ ಆಗಮಿಸಿದ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಮತ ಚಲಾವಣೆ ಮಾಡಿದ್ರು.
ನನ್ನ ಮಕ್ಕಳ ಜೊತೆ, ಆಮೇಲೆ ನಮ್ಮ ಹೆಣ್ಣು ಮಕ್ಕಳ ಜೊತೆ ಹೋಗಿ ಈಗ ಮತವನ್ನು ಚಲಾಯಿಸಿ ಬಂದಿದ್ದೀನಿ. ತುಂಬ ಸಂತೋಷ. 219ನೇ ಚುನಾವಣೆ ಭಾಳ ವಿಶೇಷವಾದ ಚುನಾವಣೆ ಇದು. ನಾನೆಂದೂ ಕಾಣದ, ಎಂದೂ ಅರಿಯದ ಅದಕ್ಕೆ ಏನು ಹೇಳಬೇಕು, ಎಂದೂ ಕಾಣದ ಎಂದೂ ಅರಿಯದ ವಾತಾವರಣ ಈ ಚುನಾವಣೆಯಲ್ಲಿ. ಅದಕ್ಕೆ ಕಾರಣ ಏನು ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ನಮ್ಮ ನಾಯಕ ನರೇಂದ್ರ ಮೋದಿಯವರು. ನಾವು ಭಾಳ ಜನರಿಗೆ ಪ್ರಶ್ನೆ, ನಾನೇ ಪ್ರಶ್ನೆ ಮಾಡಿದೆ, ನೀವು ಮಾಡೋ ಪ್ರಶ್ನೆಗಳನ್ನ ಜನರಿಗೆ ಮಾಡಿದೆ. ನೀವು ಯಾಕ್ರಿ ನಮಗೆ ಓಟ್ ಹಾಕ್ತೀರಿ ಅಥವಾ ಮೋದಿ ಸಾಹೇಬ್ರಿಗೆ ಅಂದರೆ, ನೋಡ್ರಿ ದೇಶದ ಹಳ್ಳಿ ಭಾಷೆದಾಗ ಹೇಳ್ತಾರೆ, ಈ ದೇಶದಾಗ ಯಾರ್ಯಾರೇ ನಮಗೆ ರಕ್ಷಣೆ ಮಾಡ್ತಾರೆ ಅಂದ್ರೆ ಅದು ನರೇಂದ್ರ ಮೋದಿ ಅವ್ರ ಕಡೆಯಿಂದ ಸಾಧ್ಯ ಅನ್ನೋ ಕಾರಣಕ್ಕೆ ನೋಡ್ರಿ ನಾವು ಓಟ್ ಹಾಕ್ಲಕತ್ತಿದ್ದೇವೆ ಅಂತ ಅವ್ರು ಹೇಳ್ತಾರೆ. ಕಾಂಗ್ರೆಸ್ಸಿಗ್ರಿ ಎಷ್ಟೋ ಜನ ಕಾಂಗ್ರೆಸ್ಸಿಗ್ರಿ ಅವರು ಕೂಡ ಈ ಸಲ ನಾವು ನೋಡ್ರಿ ಹಿಂದೆಂದೂ ಹಾಕಿಲ್ಲ ಸಾಹೇಬ್ರೆ ನಿಮ್ಮ ಭಾರತೀಯ ಜನತಾ ಪಾರ್ಟಿಗೆ ಓಟ, ಈ ಸಲ ಮಾತ್ರ ನಿಮ್ಮ ಪಾರ್ಟಿಗೆ ಹಾಕ್ತೇವೆ ನಾವು. ಯಾಕ್ರಿ ಗೌಡ್ರ ಅಂತ ನಾವು ಅಂದ್ರೆ ಇಲ್ರಿ, ಇದೊಂದು ಸರಿ ಮೋದಿಯವ್ರ ಸಲುವಾಗಿ ದೇಶದ ರಕ್ಷಣೆ ಮೊದಲು, ಆಮೇಲೆ ಪಕ್ಷ ಪಂಗಡಗಳು, ಅದಕ್ಕಾಗಿ ನಾವು ನರೇಂದ್ರ ಮೋದಿಯವರಿಗೆ ಈ ಸಲ ಮತ ಮಾಡ್ತೇವೆ. ಅದನ್ನು ನಮಗೆ ಗುರುತು ಹಿಡೀರಿ, ನೀವು ಗೆದ್ದು ಅಂದಮೇಲೆ ನಮ್ಮನ್ನು ಗುರುತಿಸ್ರಿ ಅಂತಕ್ಕಂಥ ಮಾತು ಎಷ್ಟೋ ಕಡೆ ಜನ ಹೇಳಿದ್ರು. ಇದು ತುಂಬ ಸಂತೋಷ. ಖಂಡಿತವಾಗಿ I am hats off to ನನ್ನ ವರ್ಕರ್ಸ್. ನಿಜವಾಗಿ ನನಗೆ ಭಾಳ ಅಭಿಮಾನ ನಮ್ಮ ವರ್ಕರ್ಸ್ ಬಗ್ಗೆ, ತುಂಬ ಕೆಲಸ ಮಾಡೋರು ಅವರು. ನನಗೆ ಅವಕಾಶ ಇದ್ದರೂ ಕೂಡ ಅವ್ರಿಗೆ ಸಹಕಾರ ಮಾಡ್ಲಿಕ್ಕೆ ಆಗಲಿಲ್ಲ, ಆದರೂ ಕೂಡ ಅವರು ಭಾಳ ಕೆಲಸ ಮಾಡ್ಯಾರ. ತುಂಬ ಸಂತೋಷ, ಸಾಕು.
ಈಗ ಭಾವೋದ್ವೇಗದಿಂದ ಮಾತಾಡ್ತಾರೆ, ಯಾಕೆ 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 ಆ ಥರ ಆಗ್ತದೆ?
ನನಗೇನು ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಆ ರೀತಿ ಆಗ್ತದೆ. ಯಾಕಂದರೆ ಕಾರ್ಯಕರ್ತರು ಇಲ್ಲ ಅಂದ್ರೆ ರಾಜಕಾರಣದಾಗ ಏನೂ ಇಲ್ಲ ರೀ. ಕಾರ್ಯಕರ್ತರು ಒಬ್ಬ ರಾಜಕೀಯ ಮನುಷ್ಯನಿಗೆ ನರನಾಡಿಗಳಿದ್ದಂಗೆ. ನನಗೆ ಇಷ್ಟು ಶಕ್ತಿ ಬರಬೇಕಾದ್ರೆ ನನಗೆ ಕಾರಣ ಏನು ಅಂದ್ರೆ ನನ್ನ ಕಾರ್ಯಕರ್ತರು. ನನ್ನ ಕಾರ್ಯಕರ್ತರು ಬೈತಾರೆ ಅಂತಾರೆ, ನಾನು ಬೈದರೂ ಬೈಸ್ಕೋತಾರೆ. ಇದು ಒಂಥರ ಪ್ರೀತಿ ನಮಗೆ. ಅವ್ರ ಶಕ್ತಿನೇ ನನ್ನ ರಾಜಕಾರಣದಲ್ಲಿ ನನಗೆ ಭಾಳ ತುಂಬ ಶಕ್ತಿ ಕೊಟ್ಟಾರ ಅವರೆಲ್ಲ ನನ್ನ ಕಾರ್ಯಕರ್ತರು. Thank you, thank you. Queue maintain ಮಾಡಿ ನಾನೇನು ಹೋಗಿ ಅಲ್ಲಿ ಕ್ಯೂ ಮುರಿದೇನು ಓಟ್ ಹಾಕಬೇಕು ಅಂತೇನು ಹೋಗಲಿಲ್ಲ. ಆಫೀಸರ್ ಕರೆದ್ರು ಹಾಕಿ ಬಂದಿನಪ್ಪ.
ಒಟ್ಟಾರೆಯಾಗಿ ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಹುಮ್ಮಸ್ಸಿನಿಂದ ಇಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.